ಎಲ್ಲ ರಾಜರಾಣಿಯರಿಗೆ ನಮಸ್ಕಾರ.
ಎಲ್ಲ ರಾಜರಾಣಿಯರಿಗೆ ನಮಸ್ಕಾರ. ಇವತ್ತು ಚೆರ್ಕಳ ಆ ಕಡೆ ಒಂದು ಮದುವೆಗೆ ಹೋಗ್ತಾ ಇದ್ದೇನೆ. ಹಾಗೆ ಹಾಗೆ ಒಂದು ವಿಡಿಯೋ ಮಾಡುವಂತ ಅನಿಸ್ತು. ಚೆರ್ಕಳದಲ್ಲಿ ಅಲ್ಲೇ ಹತ್ತಿರ ಒಂದು ದುರ್ಗಾ ಪರಮೇಶ್ವರಿ ದೇವಸ್ಥಾನ ಇದೆ, ಅಲ್ಲಿ ಒಂದು ಮದುವೆ ಉಂಟು, ಹಾಗಾಗಿ ಹೋಗ್ತಾ ಇದ್ದೀನಿ. ಚೆರ್ಕಳದ ಮದುವೆ ಫಂಕ್ಷನ್ಸ್ ಎಲ್ಲ ನಿಮಗೆ ತೋರಿಸ್ತೇನೆ. ಹಾಯ್, ನಾನು ಗೋವಿಕ ಅಲ್ಲ, ಚೆರ್ಕಳದಲ್ಲಿ ಹಿಡಿದು ಈಗ ಹೋಗ್ತಾ ಇದ್ದೇನೆ. ಆ ದುರ್ಗಾ ಮದುವೆ ಆಗೋ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇನೆ. ಅಲ್ಲಿಗೆ ಅಲ್ಲಿ ಹೆಸರೇ ಗೊತ್ತಿಲ್ಲ ನನಗೆ. ದುರ್ಗಾ ಪರಮೇಶ್ವರಿ ಟೆಂಪಲ್ ಚೆರ್ಕಳಿಂದ 1 ಕಿಲೋಮೀಟರ್ ನಡ್ಕೊಂಡು ಹೋಗ್ತಾ ಇದ್ದೇನೆ. ಜನ ಇದ್ದಾರೆ. ಕುಂಜಿರಿಕಾನ ದುರ್ಗಾ ಪರಮೇಶ್ವರ ಟೆಂಪಲ್ಗೆ ಹೋಗ್ತಾ ಇದ್ದೇವೆ. ಇದು ಆ ರೋಡ್. ಈಗ ನಾವು ಅಡ್ಕಾರು. ಹಾ, ಒಬ್ರು, ಹೌದು, ಒಬ್ರು ಸಿಕ್ಕಿದ್ರು ದಾರಿ, ಅವರೊಟ್ಟಿಗೆ ಹೋಗ್ತಾ ಇದ್ದೇನೆ. ಹಾಯ್ ಫ್ರೆಂಡ್ಸ್, ಚೆರ್ಕಳ ಅಬ್ದುಲ್ಲಾ ಅಂತ ನೀವು ಹೆಸರು ಕೇಳಿರ್ಬೋದು. ಅವರ ಮನೆ ನೋಡಿ, ಇದು ನೋಡಿ ಎಷ್ಟು ವಿಶಾಲವಾಗಿದೆ. ಸೂಪರ್ ಮನೆ, ಹೈ ಕ್ಲಾಸ್ ಆಯ್ತಾ? ಹೇಗೆ ಉಂಟಲ್ಲ? ಅತ್ಲಾಗ ಒಳಗೆ ಸಹ ತುಂಬ ಜಾಗ ಉಂಟು, ಗಾರ್ಡನ್ ಎಲ್ಲ. ಸ್ನೇಹಿತರೆ, ಇದೇ ನೋಡಿ ದುರ್ಗಾ ಪರಮೇಶ್ವರಿ ದೇವಸ್ಥಾನ, ಕಲಾಮಂದಿರ ಅಲ್ಲ, ಸಭಾಭವನ ಕೂಡ ಇದೆ. ಇಲ್ಲೇ ಮದುವೆ ಆಗುದು. ಇದು ಚಾಯ್, ಇದು ಚಾಯ್, ಚಾಯ್ ಅಥವಾ ಕಾಫಿ ಯಾವ್ದಾರು ಹೋಗ್ಲಿ.
ಚಾಯ್ ಚಾಯ್.
ಚಾಯ್ ಚಾಯ್ ಕಾಫಿ.
ಹೇಗೆ?
ಈ ತಟ್ಟೆಯಲ್ಲಿ ಇಡ್ಬೇಕಾ? ಇದೆಲ್ಲಿ ಇಡುದು?
ಹಾಯ್ ಫ್ರೆಂಡ್ಸ್, ಒಂದು ಚಾಯ್ ಕಾಫಿ ಸಿಕ್ಕಿತ್ತು ನೋಡಿ. ಒಳ್ಳೆ ಒಳ್ಳೆ ಟ್ರೀಟ್ಮೆಂಟ್ ಎಲ್ಲ ಚೆನ್ನಾಗಿದೆ. ಫ್ರೆಂಡ್ಸ್, ಅದು ದುರ್ಗಾ ಪರಮೇಶ್ವರಿ ದೇವಸ್ಥಾನ. ಇದು ಸಭಾಭವನ, ಕಲ್ಯಾಣ ಮಂಟಪ ಇದು. ಇದೇ ಸ್ನೇಹಿತರೆ ದುರ್ಗಾ ಪರಮೇಶ್ವರಿ ದೇವಸ್ಥಾನ. ಪ್ರಸಾದ ತಗೊಂಡೆ, ದೇವರ ಪ್ರಸಾದ ಅನುಗ್ರಹ ಸಿಕ್ಕಿತು. ಒಳ್ಳೆಯದ ಆಗಲಿ ಎಲ್ಲರಿಗೂ ಕೂಡ. ಹಾಯ್, ಊಟ ಮಾಡ್ತಾ ಇದ್ದೇನೆ. ಊಟ ಟೈಮ್. ಊಟಕ್ಕಾಯ್ತು, ಒಳ್ಳೆ ಊಟ. ಊಟ ಆಯ್ತು ಫ್ರೆಂಡ್ಸ್, ಊಟ ಆಯ್ತು, ಒಳ್ಳೆ ಊಟ.
ಮನೆಗೆ ಹೊರಟವಿ. ಕರೆಕ್ಟಾಗಿ ಪುಷ್ಪಲತಾ ಅವರ ಹಸ್ಬೆಂಡ್, ಕಸಿನ್ ಸಿಸ್ಟರ್ ಅವರ ಹಸ್ಬೆಂಡ್ ಸಿಕ್ಕಿದರು. ಅವರ ಮನೆಗೆ ಕರೆದರು. ಈಗ ಅವ್ರ ಮನೆಗೆ ಹೋಗ್ತಾ ಇದ್ದೀನಿ, ಅವರ ಅಳಿಯನ ಕಾರಲ್ಲಿ. ಇವರೇ ಇವರೇ ನೋಡಿ, ಇವರೇ ಇವರೇ ನೋಡಿ, ಇವರೊಟ್ಟಿಗೆ ಹೋಗ್ತಾ ಇದ್ದೇನೆ, ಇವರೊಟ್ಟಿಗೆ ಹೋಗ್ತಾ ಇದ್ದೇನೆ ಇವರ ಮನೆಗೆ. ಖುಷಿ ಆಗ್ತಾ ಉಂಟು ಮವ್ವಾರು. ಹಿಂದೆ ಬರ್ತೇವೆ ನಾವು.
ಇದೇ ಗೇಟ್ ಬದ್ನಾವ್ ಗೇಟ್.
ಕೋಣ.
ಹೋಗಲ್ಲ.
ಹೌದು.
10 फुडें म्हणा शिक शिक शिक.
67 ಹಣದಲ್ಲಿ ಅಲ್ವಾ?
ಹಾಂ.
ಲೇಟ್ನದ್ದು ಗೊತ್ತಾಗ್ತದಲ್ಲ ಕೊಂಡೋಗುವಾಗ ಸ್ವಲ್ಪ.
ಕೈ ಕಾಯಿ ಅದು.
ಸಣ್ಣನೇ ಚಿಕ್ಕ.
ಚಿಕ್ಕ ಬರ್ತಿ ಟ್ರಾಫಿಕ್ ಆಗ್ತದೆ.
ಪಾರ್ಕಿಂಗ್ ಹಚ್ಚದಂದೆ.
ಹಾ, ಪಾರ್ಕಿಂಗ್ ಅದು आम्ही फुडल्यांचा आलोचना करली हरा बोडला नाही ಇಲ್ಲ म्हणे देऱ्याक व्यवस्था सगळी ತಿರುಗುಪಾಯ ವ್ಯವಸ್ಥೆ ಸಗಿ.
ಎಕ್ಕೇನದಲ್ಲಿ ಹರ್ಯಾಕನ ಏಕು ಸಿಂಗಲ್ ಗೆಲ್ಲರಿ ಅನ್ನ ಶಿಗಾರ ಒಳ್ಳೆದೇ ಅಲ್ಪ ದೂರ ಇರ್ತಾನ.
तू रिटायरमेंट ಅಂತ ಶಿಕ್ಕಿಲ್ಲ.
ನಾನೇ 4 ವರ್ಷ ಪಡೆ.
ಹಾಂ, ತೇಜಿ.
ಇದು ಇವರ ಮನೆ. ಸತೀಶ್ ಬಾವರದಲ್ಲಿ ಹೋಗ್ತಾ ಇದ್ದೇವೆ. ಹಾಯ್ ಫ್ರೆಂಡ್ಸ್, ಸತೀಶ್ ಬಾವ ಅವ್ರ ಜೊತೆ ಅವರ ಎಸ್ಟೇಟಿಗೆ ಹೋಗ್ತಾ ಇದ್ದೇನೆ. ನೋಡಿ, ಅವರು ಬ್ಯೂಟಿಫುಲ್ ಆಗಿ ಡಿಸೈನ್ ಮಾಡಿದ್ದಾರೆ. ನೋಡಿ, ಅವ್ರು ತೋರಿಸ್ತಾರೆ ನೋಡುವ. ಈ ಸಂಜೆ ಹೊತ್ತಲ್ಲಿ ಹಳ್ಳಿ ಗ್ರಾಮೀಣ ಪ್ರದೇಶದ ಸವಿ ಉಣ್ಣುವುದೇ ಒಂದು ಸುಖ. ನೋಡಿ, ಇದು ಅವರ ಅಣ್ಣನ ಮನೆ. ಒಂದು 15 ಇಯರ್ಸ್ ಬ್ಯಾಕ್ ನಾ ಬಂದಿದ್ದೆ, ನಂಗೆ ಒಮ್ಮೆ ಗೊತ್ತೇ ಆಗಲಿಲ್ಲ. ಫುಲ್ ಚೇಂಜಸ್ ಆಗಿದೆ ಎಲ್ಲ, ಪ್ಲೇಸ್ ಎಲ್ಲ ಟ್ಯಾರಿಸ್ ಆಗಿದೆ.
ನೋಡಿ, ಇದು ಮವ್ವಾರ್ ಪ್ಲೇಸ್. ಹಾಯ್ ಫ್ರೆಂಡ್ಸ್, ಮದುವೆಗೆ ಬಂದವನು ನೋಡಿ, ಭಾವನ ಜೊತೆ ಅವರ ಎಸ್ಟೇಟ್ ನೋಡೋಣ ಅಂತ ಬಂದೆ. ನೋಡಿ, ಇದು ಅವರ ಎಸ್ಟೇಟ್. ನೋಡಿ ಇಲ್ಲಿ ಈ ಕಡೆ ನೋಡಿ, ನೋಡಿ ತೆಂಗು ಅದೆಲ್ಲ ಅಲ್ಲಿ ಆ ಕಡೆ ಇದೆ. ಹಾಯ್ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಇದು ಇವರ ಎಸ್ಟೇಟ್. ನೀವು ಸೇಫ್ ಆಗಿ ಮಾಡಿ, ಇದು ರೆಕಾರ್ಡ್ ಆಗೋದಿಲ್ಲ, ಬರೋದಿಲ್ಲ ಇದರಲ್ಲಿ.
ಇದೆಲ್ಲ
ಇದು ಯಾವ್ದು ಹೇಳಿ?
ಫೆನ್ಸಿಂಗ್.
ಯಾವ್ದಿದ?
ಹಂದಿ ಬಾರದಾಗಿದ್ದದು.
ಹಾಂ, ಇದ್ದ ಅಲ್ಲ.
ಬೇಲಿ.
ಹೌದು ಹೌದು. ಅಲ್ಲ, ಅದಕ್ಕೆ ಉರುಳು ಹಾಕ್ಬೇಕಲ್ಲ.
ಅದು ವಿದ್ಯುತ್ ಅಲ್ಲ, ತಂತಿ ಬೇಲಿ.
ಹ್ಞೂ ಹ್ಞೂ. ಬಾಳೆ ಬಾಳೆ ಹಾಕಿದ್ದೀರಲ್ಲ?
ಹ್ಞೂ.
ಎಷ್ಟು ಒಟ್ಟು ಎಷ್ಟು ಬಾಳೆ?
ಈಗ ಹಾಕಿದ್ದು ಒಂದು 500 ಬಾಳೆ ಹಾಕ್ಲಿಕ್ಕುಂಟು.
ಹ್ಞೂ ಹ್ಞೂ.
ಈ ಮಳೆಗಾಲ.
ತೆಂಗು ತೆಂಗು ಭರ್ಜರಿ ಹಾಕಿದ್ದೀರಾ, ತುಂಬ ಹಾಕಿದ್ದೀರಾ.
150 ತೆಂಗುಂಟು.
150?
ಹ್ಞೂ.
ಓಹೋ, 2 ಎಕರೆಯಲ್ಲಿ ಫುಲ್ ತೆಂಗೆ ತೆಂಗೆ ಜಾಸ್ತಿ ಅಲ್ಲ?
ಹ್ಞೂ.
ಹ್ಞೂ ಹ್ಞೂ. ಮತ್ತೆ ಅಲ್ಲಿ ಕೆಳಗೆ ಅದು ತರಕಾರಿ ಎಲ್ಲ, ಅದು ಬದನೆ ಎಲ್ಲ, ಅದೆಲ್ಲ ನೀವೇ ಹಾಕಿದ್ದ?
ಹ್ಞೂ.
ಓಹೋ.
ಈಗ ಇದು ಜೀವಂತ ಬೇಲಿ ಹೇಳ್ತಾರೆ ಇದಕ್ಕೆ. ವಾಪಸ್ ಹಾಕಬೇಕು ಅಂತ ಇಲ್ಲ ಇದು. ಒಮ್ಮೆ ಹಾಕಿದ್ರೆ 10-25 ವರ್ಷಕ್ಕೆ
ಅಂದ್ರೆ ಹೇಗೆ? ಹಾಗೆ ಸೇಫ್ ಅಲ್ಲ?
ಸೇಫ್. ಅದಕ್ಕೆ ಜೀವ ಬರ್ತಾ ಇರ್ತದೆ.
ಯಾವುದಕ್ಕೆ?
ಈ ಕಂಬಗಳುಂಟಲ್ಲ, ಅದಕ್ಕೆ ಜೀವ.
ಹಾಂ. ಹೌದು.
ಹಾಂ.
ಮತ್ತೆ ಬೇಲಿ ಕಂಬಗಳ.
ಅದು ಸಾಯುವುದಿಲ್ಲ ಅದು.
ಹಾಂ ಹಾಂ ಹಾಂ.
ವಾಪಸ್ ಒಣಗುದಿಲ್ಲ.
ಒಣಗುದಿಲ್ಲ ಅಂತ. ಸೆಲೆಕ್ಷನ್ ಮಾಡುವಾಗ ಒಂದು ಸರಿ ಇರೋದು ಸೆಲೆಕ್ಟ್ ಮಾಡಿದರೆ.
ಅದನ್ನೇ ಕಂಟಿನ್ಯೂ ಮಾಡಿದರೆ ಆಯಿತು, ವೈರ್ ಉಂಟು.
ಅಲ್ಲಲ್ಲ, ಅದು ಮಾಡಬಾರ್ದು. ತೊಂಡೆ ಮತ್ತೆ ಅದು ಮಿಶ್ರ ಆದೀತು.
ಹೌದಾ?
ಹ್ಞೂ, ತೊಂಡೆ ಒಂದು ಕಡೆ, ಅದು ಬಳ್ಳಿ ಒಂದಕ್ಕೊಂದು ಇದಾಗಬಾರ್ದು.
ಅದೊಂದು ಗೇಟು.
ಹಾಯ್, ಮವ್ವಾರು ರಾಮಣ್ಣ ಇದ್ದೇನೆ.
ಮಜ್ಜಿಗೆ ಬೇಕಾ?
ಹ್ಞೂ. ಹಾಯ್, ಮವ್ವಾರು ಇಲ್ಲಿದ್ದೇನೆ. ಭರ್ಜರಿ ಸಂಜೆಗೆ ಮಜ್ಜಿಗೆ. ಏನು ಸುಖ! ಒಳ್ಳೆ ಸೀನ್ ಕ್ಯಾಪ್ಚರ್ ಆಗ್ತಿತ್ತು. ಹಾಯ್, ನೋಡಿ, ತೊಂಡೆಕಾಯಿ ತಕೊಂಡು ಹೋಗ್ತಾ ಇದ್ದೇವೆ. ಇವರು ಎಸ್ಟೇಟ್ ಎಲ್ಲ ತೋರಿಸಿದ್ರು ನೋಡಿ. ಇವರ ಮವ್ವಾರ್ನಲ್ಲಿ ಬ್ಯೂಟಿಫುಲ್. ಹಾಯ್, ಮತ್ತೆ ಬಂದ್ವಿ. ನೋಡಿ, ಇದು ನೋಡಿ, ಅವರ ಈ ಊರಲ್ಲಿರುವ ಮನೆ, ಮುಳ್ಳೇರಿ ಮವ್ವಾರಲ್ಲಿ. ಇದು ನೋಡಿ, ಇದು ಅವರೊಂದು ಇನ್ನೊಂದು ಎಸ್ಟೇಟ್ ಥರ ನೋಡಿ.
ಗುಡುಗುಡು ಬರ್ತದೆ.
ಪ್ಲಾಸ್ಟಿಕ್ ಎಲ್ಲ ಉಂಟು.
ಹಾಕಿ ಇದು ಮಾಡುದು.
ಫಸ್ಟ್ ಹೇಳಿ, ಫಸ್ಟ್ ಹೇಳಿ.
ಅದರಲ್ಲಿ ಒಂದು
ಇದೊಂದು ಈ ತರ ಇದು.
ಈ ತರ ಡ್ರಮ್ ತಗೊಳ್ಬೇಕು.
ಹೌದು.
ಇದಕ್ಕೆ 200 ರೂಪಾಯಿ. ಬಿಸಿಲಿನಲ್ಲಿ ಇಟ್ಟರು ಏನೋ ಹಾಳಾಗುದಿಲ್ಲ. ಇದು ಡ್ರ್ಯಾಗನ್ ಫ್ರೂಟಿಗೆ ಹೇಳಿದ ಡಬ್ಬ. ಗೊತ್ತಾಯ್ತಲ್ಲ?
ಹೌದು.
ಡ್ರ್ಯಾಗನ್ ಫ್ರೂಟಿನ ಒಂದು ಸಣ್ಣ ತುಂಡನ್ನು ಅದರ ಬುಡವನ್ನು ಸ್ವಲ್ಪ ತೂದಿ ಮಾಡಿ ಅದನ್ನು ಸ್ವಲ್ಪ ಒಂದು ಅರ್ಧ ಇಂಚು ಒಳಗೆ ಮಣ್ಣಿನ ಒಳಗೆ ಹಾಕಬೇಕು. ಅಷ್ಟು ಹಾಕಿ ಒಂದು ಕಂಬ ನಟ್ಟು
ಅದರ ಮೇಲೆ, ಅದರ ಮೇಲೆ.
ಅದಕ್ಕೆ ಕಟ್ಟ ಹಾಕಬೇಕು. ಕಟ್ಟ ಹಾಕಬೇಕು, ಸಣ್ಣ ಕಟ್ಟ.
ಕೋಲಿಗೆ ಮತ್ತೆ ಡ್ರ್ಯಾಗನ್.
ಕೋಲಿಗೆ ಒಂದು ಪೈಪ್ ಹಾಕಬೇಕು ಅದಕ್ಕೆ. PVC pipe ಹಾಕಿ ಅದಕ್ಕೆ ಅದನ್ನು ಡ್ರ್ಯಾಗನ್ ಫ್ರೂಟಿನ ಇದನ್ನು ಪ್ಲಾಂಟ್ ಅನ್ನು ಇಟ್ಟು ಅದು ಬಳ್ಳಿಯಿಂದ ಕಟ್ಟಿ ಬಿಟ್ಟು ಬಿಡಬೇಕು.
ಅಲ್ಲಿ ಕಟ್ಟಲಿಲ್ಲ ನೀವು?
ಅದು ನರ್ಸರಿ ಅಲ್ಲಿಂದ ತೆಗೆದ ಬೇರು ಬಂದ ಮೇಲೆ ತೆಗೆಯುವುದು ಅದನ್ನು.
ಓ, ಹಾಗೆ.
ಇದಕ್ಕೆ ಬೇರು ಬರಲಿಲ್ಲ ಈಗ. ಈಗ ಒಂದು ತಿಂಗಳಿನಲ್ಲಿ ಬೇರು ಬಂದಿತ್ತು ಮೆಲ್ಲ. ಈಗ ಈಗ ಸುರಾಗಿದೆ ನೋಡಿ, ಬೇರು ಬರ್ಲಿಕ್ಕೆ ಮೆಲ್ಲ ಸುರಾಗಿರು ಈಗ ಬಂದಿತ್ತು ಮೆಲ್ಲ ಇದಕ್ಕೆ. ಬಂದ ಮೇಲೆ ಮತ್ತೆ ಅದನ್ನು ರಿಪೋರ್ಟಿಂಗ್ ಮಾಡುದು.
ಅಲ್ಲಿಗೆ ಅಲ್ಲ? ಉಡುಪಿ ಮಲ್ಲಿಗೆ. ಒಂದು ಗಿಡಕ್ಕೆ ಎಷ್ಟು ಇದು?
ಇದು ಒಂದು ಗಿಡಕ್ಕೆ 150 ರೂಪಾಯಿ.
ಯೋಬ, ಎಂತ!
ಮತ್ತೆ ಒಂದು ಮಲ್ಲಿಗೆ ಆಗುವಾಗ ಹಣ ಸಿಕ್ಕುದಿಲ್ಲ ನಿನಗೆ.
ಹಣ 150 ಸಿಗ್ತದ?
ಏನು, 1200 ರೂಪಾಯಿ ಉಂಟು ಒಂದು ಕಟ್ಟಕ್ಕೆ.
ನಾನು ಅಯ್ಯೋ, ಅದು ಕಟ್ಟ ಅದು ಎಲ್ಲ ಮಾಲೆ ಮಾಡಿ ಕೊಡ್ಬೇಕು.
ಮಾಲೆ ಮಾಡಿ.
ಮಾಲೆ ಮಾಡುದು ಯಾರು?
ಮತ್ತೆ ನನ್ನ ಹೆಂಡತಿ, ನಿನ್ನ ಅಕ್ಕ.
ಒಂದು ಮೊಳ, ಮೊಳ, ಒಂದು ಮೊಳ.
ಇಲ್ಲಿ ಬಾ, ತೋರಿಸ್ತೇನೆ ಗಿಡ.
ನೀವು ಅದು ಇದು ಬೆಳ್ತದೆ.
ನಾಳೆ ಹೂ ಬಿಡ್ತೇನೆ ನಾಳೆ ನಾಳೆ.
ಇದು ಬೆಳ್ತದೆ ಹೇಗೆ ಹೇಳಿ? ಬದನೆ ಬೆಳ್ತದೆ ಹೇಗೆ?
ಬದನೆ ಇದೇ ಇದು ಚಟ್ಟಿಯಲ್ಲಿ ಮಣ್ಣು ಹಾಕಿ, ಈಟಿನ ಹುಡಿ ಎಲ್ಲ ಹಾಕಿ.
ಏನೆಲ್ಲ ಇಟ್ಟಿವಿ ನೋಡಿ ಹಾಕಿದ್ದೀರಾ?
ಏನಂದ್ರೆ ನಿಮ್ಮ ಎಲ್ಲ ಸಾವಯವ.
ಸಾವಯವ.
ಗೊಬ್ಬರ.
ಇದೆಲ್ಲ, ಓ, ಇದು ಗೆಣಸು.
ಇದು ಕೊಳ್ಳಿ. ಗೆಣಸು.
ಇಷ್ಟೇ? ಒಂದು, ಎರಡು, ಮೂರು, ನಾಲ್ಕು.
ಅಲ್ಲಿ ಹಿಂದೆ ಸಣ್ಣ ನೋಡು, ಅಲ್ಲೆಲ್ಲ.
ಓಕೆ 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 ಅದಕ್ಕೆ ಹೆಚ್ಚು ಒಳ್ಳೆ ಇಂಥ ಮಣ್ಣು ಬೇಕಂತೆ.
ಅದಕ್ಕೆ ಮಣ್ಣಿನಲ್ಲಿ ನೆಟ್ಟದ್ದು. ಇದು ಕರಿಬೇವು.
ಕರಿಬೇವು ನಮಗೆ ಗೊತ್ತುಂಟು.
ಸಿಮೆಂಟ್ ಕಂಬಕ್ಕೆ ಬಿಟ್ಟದ್ದು. ನೋಡು.
ಇದು ಎಷ್ಟು ವರ್ಷ ಆಯ್ತು?
ಹಾವು, ಹಾವು ಹೋಯ್ತು.
ಏ ಯಬ್ಬೋ, ಎಷ್ಟು ವರ್ಷ ಆಯ್ತು?
ಇದಕ್ಕೆ ಇದು 2 ವರ್ಷದ ಗಿಡ. ಈಗ ಎಲ್ಲ ಇದರಲ್ಲಿ ಕರಿಮೆಣಸು. ಇದರಲ್ಲಿ ನೋಡು, ಎಲೆಗಳೇ ಕಾಣುದಿಲ್ಲ ನಿನಗೆ.
ಹೌದು.
ಈಗ
ಇಲ್ಲಿ ಅಲ್ಲಿ ಸಹ ಉಂಟು ನೋಡಿ. 2 ವರ್ಷದಲ್ಲಿ ಎಷ್ಟಾಯ್ತಾ?
ಹಾ, ಈಗ
ಆಯ್ತು.
ಇದೆಲ್ಲ 100 ಬುಡಗಳುಂಟು ಈಗ. ಹೀಗೆಲ್ಲ ಆಗಬೇಕು.
ತೋರಿಸಿ ಇಲ್ಲಿ, ಅಲ್ಲಿ ಒಂದು ಅದಕ್ಕೊಂದು ಮುತ್ತು ಕೊಡಿ.
ಹಾ.
ಮತ್ತೇನು ಕೊಡ್ಲಿಕ್ಕಿಲ್ಲ ಇದಕ್ಕೆ. ಇದೆಲ್ಲ 100 ಕಂಬ ಉಂಟು. ಈ ವರ್ಷ 50 ಕಂಬ ಇಲ್ಲಿ ಆಗಿದೆ. ಬರುವ ವರ್ಷದಿಂದ ಎಲ್ಲ 100 ಕಂಬದಲ್ಲಿ ಆಗ್ತದೆ.
ಎಸ್, ಬಾಕಿ 50 ಕಂಬ, 50 ಕಂಬದಲ್ಲಿ ಆಗ್ಬೇಕಷ್ಟೇ.
ಬಿಟ್ಟಿದ್ದೇನೆ ಅದು. ಆಗ್ಬೇಕಷ್ಟೇ, ಈ ಮಳೆಗಾಲದಲ್ಲಿ ನಟ್ಟದ್ದು.
ಹ್ಮ್ ಹ್ಮ್ ಎಲ್ಲ ಸಿಮೆಂಟ್ ಇದೆ ಅಲ್ಲ?
ಒಂದು ಕತೆ ಹೇಳಿ ನಾನು, 365 ದಿವಸ ಬಾಳೆ ನೆಟ್ಟರೆ ನೀನು ದಿವಸಕ್ಕೆ ಒಂದು, ವಾರಕ್ಕೆ ಏಳು ಮಾರಿದ 1000 2000 ರೂಪಾಯಿ ಕೈಗೆ ಬರ್ತದೆ.
ಹೌದು, 2000 ತಿಂಗಳಿಗೆ ಸಾಕು ಊರಲ್ಲಿದ್ದಾಗ.
ಮತ್ತೆ ಹಾಲಿನ ಹಣ ಒಂದು ನೋಡಿ, ಎಲ್ಲ ನಟ್ಟು ಹಾಕಿದೆ ನಾನು, ಏನು ಮಾಡಲಿಲ್ಲ ಅದಕ್ಕೆ.
ಮಳೆ ನೀರೇ ಇದು.
ಪೂಜೆ ಮಾಡಲಿಲ್ಲ ಅದಕ್ಕೆ, ಈಟು ಸಹ ಹಾಕಲಿಲ್ಲ.
ಬಾಳೆಗೆ ಇಟ್ಟು ಬೇಕು ಅಂತ ಬೇಕಾ?
ಇಲ್ಲಿ ಮಣ್ಣು ಹಾಕುದು, ಮಣ್ಣು ಹಾಕಿದ ಕೂಡಲೇ ಅದು ಹೆಚ್ಚಾಗೋದು.
ಅಲ್ಲಿ
ಕೈದಲ್ಲಿ ಎಲ್ಲದಲ್ಲಿ ಬರ್ತದೆ.
ಅಲ್ಲಿ ಉಂಟು ಬಾಳೆ. ಅಲ್ಲಿ ಸಹ ಇದುಂಟು ನೋಡಿ, ಒಳ್ಳೆ ಮೆಣಸು. ಒಳ್ಳೆ ಮೆಣಸು ಎಂತ ಕಾಳು ಮೆಣಸು?
ಕಾಳು ಮೆಣಸು, ಒಳ್ಳೆ ಮೆಣಸು ಒಂದೇ. ಇದೆಲ್ಲ ಈ ವರ್ಷ ನಟ್ಟದ್ದು ನಾನೀಗ. ಇದೆಲ್ಲ ಖಾಲಿ ಕಂಬಗಳು, ನಿಮ್ಮ ಸುಳ್ಯದಿಂದ ತಂದದ್ದು.
ಎಷ್ಟು ಒಂದು ಕಂಬಕ್ಕೆ ಎಷ್ಟು?
ಒಂದು ಕಂಬಕ್ಕೆ ಆಗ 110 ರೂಪಾಯಿ ಏನೋ ಕೊಟ್ಟದ್ದು ನಾನು.
ಶೋಪ.
ಈಗ ಅದಕ್ಕೆ 500 ರೂಪಾಯಿ ಉಂಟು.
ಅದರ ಬುಡದಲ್ಲಿ ಇದು ಒಳ್ಳೆ ಮೆಣಸು ಬಿಡ್ಲಿಕ್ಕೆ ಅಲ್ಲ?
ನೋಡಿ ಹೇಗೆ ಬರ್ತದೆ ನೋಡು. ಹಾಗೆ ಅಷ್ಟೇ, ನಮಗೆ ಕೊಯ್ಲಿಕ್ಕೂ ಆಗ್ತದೆ ಈಸಿ ನೋಡು.
ಹೌದು.
ಇಲ್ಲ ಕೆಲಸವರು ಬೇಕು.
ಇಲ್ಲ ಮರದ ಮೇಲೆ ಬಿಟ್ರೆ ಎಲ್ಲ.
ಮರದ ಮೇಲೆ ಬಿಟ್ಟರೆ ಕೊಯ್ಲಿಕ್ಕೆ ಜನ ಬೇಕು.
ಹೌದು.
ಅದೇನು ತಾಪತ್ರ.
ಅವರ ಕೆಲಸ, ಅವರ ಸಂಬಳ ಉಳೀತು.
ಏನು ಬೇಡ, ನಾವು ಸಂಜೆ ಹೊಟ್ಟೆ ಹೆಂಡತಿ ಮತ್ತು ಗಂಡ ಕೊಯ್ಯುವುದು.
<laughs> ಹೆಂಡತಿಯೊಟ್ಟಿಗೆ ಡ್ಯೂಯೆಟ್ ಸಾಂಗ್ ಹೇಳ್ಕೊಂಡು ಕೊಯ್ದ್ರಾಯ್ತು.
ಈಗ ಇಲ್ಲೆಲ್ಲ ಮರಗಳು ನಟ್ಟಿದ್ದೇನೆ. ಇದು ನೆಲ್ಲಿಕಾಯಿ, ಪುನಃ ತಂದದ್ದು.
ನೆಲ್ಲಿಕಾಯ ಎಲ್ಲಿಂಟು?
3 ತಿಂಗಳದ್ದಷ್ಟೇ.
ಹಾ ಹಾ ಹಾ. ಇದು ಬೆಳಿಲಿಕ್ಕೆ.
ಬ್ರಿಂಡ.
ಬ್ರಿಂಡ ಎಲ್ಲಿ ಯಾವುದು? ಇದು ಮಾವು, ಇದು ಮೊದಲೇ ಇತ್ತ ಅಂತ ಮಾವು.
ಮಾವು.
ಬ್ರಿಂಡ ಯಾವುದು? ಓ, ಅದಲ್ಲ.
ಹಾ.
ಒಂದೇ ಅದು?
ಇದು ಸೀತಾಫಲ, ಅದು ರಾಮಫಲ.
ರಾಮಫಲ ಅಂದ್ರೆ?
ರಾಮಫಲ ಅಂತ ಸೀತಾಫಲದ ಹಾಗೆ.
ಹಾಗೆ.
ರಾಮಫಲ ಇರ್ತದೆ. ಅದು ದೀಗುಜ್ಜೆ ಅಲ್ಲಿ.
ಇದಾ?
ಹಾ. ಮತ್ತೆ ಜಾಯಿಕಾಯಿ ಮರ.
ಹೌದು.
ನೋಡು, ಬಾಳೆ, ತೆಂಗು, ಕರಿಮೆಣಸು. ಮತ್ತೆ ಇದು ಜಾಯಿಕಾಯಿ ಮರ ನೋಡು, 3 ತಿಂಗಳಾಗಲಿಲ್ಲ ಜಾಯಿಕಾಯಿ. ನಿಂಬೆ, ನಿಂಬೆ ಹೂವಲ್ಲಿ ಉಂಟು.
ನಿಂಬೆ, ನಿಂಬೆ ಎಲ್ಲಿ?
ಮೊಸಂಬಿ ಉಂಟು, ಆರೆಂಜ್ ಉಂಟು, ಹಲಸಿನ ಮರ ಉಂಟು, ಮಾವಿನ ಮರ ಉಂಟು, ಮತ್ತೆ ಫ್ಯಾಷನ್ ಫ್ರೂಟ್ ಉಂಟು.
ಜಿಗುಜೆ ನೋಡಿದೆ. ಓ, ಅದಲ್ಲ.
ಫ್ಯಾಷನ್ ಫ್ರೂಟ್ ಉಂಟು. ಮತ್ತೆ ಯಾವುದು, ಡ್ರ್ಯಾಗನ್ ಫ್ರೂಟ್ ಉಂಟು, ಚಿಕ್ಕು, ಪೇರಳೆ, ಮತ್ತೆ ನೆಲ್ಲಿಕಾಯಿ.
ನೆಲ್ಲಿ ಬಿಟ್ರೆ.
ಮತ್ತೆ ಇದು ಡ್ರಮ್ ಸ್ಟಿಕ್, ಡ್ರಮ್ ಸ್ಟಿಕ್.
ಯಾವುದು? Okay okay.
Dragon fruit, ಇದು ಎಂತ, ನೆಲ್ಲಿಕಾಯಿ.
ಮತ್ತೆ
ಗೂಸ್ಬೆರಿ.
ಇಂಗ್ಲಿಷಲ್ಲಿ ಗೂಸ್ಬೆರಿ ಅಂತಾರೆ.
ರಂಬುಟಾನ್ ಉಂಟು.
ರಂಬುಟಾನ? ಏ, ರಂಬುಟಾನ್ ತೋರಿಸಿ.
ತೋರಿಸ್ತೇನೆ.
ರಂಬುಟಾನ್ ಎಷ್ಟು? 200 ರೂಪಾಯಿ ಇರ್ತದೆ.
ಹೂವಲ್ಲಿ ರಂಬುಟಾನ್ ಬಾ.
ಎಲ್ಲ ಫಾರ್ಮ್ ಹೌಸ್ ಹೇಳ್ತಾರೆ ಹಾಗೆ. ಒಂದು ಸಣ್ಣ ಜಕ್ರಿಯಲ್ಲಿ ಎಲ್ಲ ಇರಬೇಕು.
ಹೌದು. ಇದೆಂತ, ಇದೆಂತ?
ಇದು ಕಳಂಗ ಮರ, ಗೆಣಸು.
ಹಾ, ಗೆಣಸು, ಗೆಣಸು.
ಓ, ಇದು.
ಹಾ, ಕೊಳ್ಳಿ ಉಂಟು, ಗೆಣಸು, ಕೊಳ್ಳಿ.
ಅಲ್ಲ, ಇದು ಎಂತ, ಬಳ್ಳಿ ಗೆಣಸು. ಓ, ಇದಕ್ಕೆಲ್ಲ ನೀರಾವರಿ ವ್ಯವಸ್ಥೆ ಬೋರ್ ಅಲ್ಲ? ಇಲ್ಲಿ ನೋಡಿ ಫ್ರೆಂಡ್ಸ್, ಬೋರ್ ಮುಖಾಂತರ. ನಂಗೆ ಗೊತ್ತಿಲ್ಲ, ವ್ಲಾಗ್ ಮಾಡ್ತಾ ಇದ್ದಾನೆ.
ಈಗ ಜಾಯಿಕಾಯಿ ಹೀಗೆ ನೋಡಿ, ಇಷ್ಟಕ್ಕೆ ಆಗ್ತದೆ.
ಜಾಯ್ಕಾಯಿ ನೋಡಿದೇನಪ್ಪ.
ಇದು ಪೇರಳೆ ಕಸಿ.
ಪಡಿಕಾಲ್ ಉಂಟು, ಅದು ನಾನು ಹೇಳುವಂತಿದ್ದೆ.
ನಾನೇ ಕಸಿ ಕಟ್ಟಿದ್ದು.
ಯಾವುದು ಇದಾ ಪೇರಳೆ?
ಗಾಂಧಾರಿ ಮೆಣಸು ನೋಡು.
ಗಾಂಧಾರಿ.
600.
ಗಾಂಧಾರಿ ಅಂತ ನಾನು ವಿದೇಶದಿಂದ ಅಂತ.
ಅದು ಸಹ ಒಂದು ಇದು ಎಲ್ಲ.
ಎಲ್ಲ ಎಲ್ಲ ಕಡೆಯಲ್ಲಿ ಆಗುದಿಲ್ಲ ಗಾಂಧಾರಿ.
ಎಲ್ಲ ಕಡೆ ಇಲ್ಲ. ಒಂದೊಂದ್ಸರಿ ಗಾಂಧಾರಿ ಹಡೆ ಅಂತಾರೆ. ಮತ್ತೆ ಹೂಗಳ ತೋಟ ಇನ್ನಾಗಬೇಕು. ಹೂಗಳ ತೋಟ ಎಲ್ಲ ಗುಲಾಬಿ ಗಿಡಗಳು.
ಗುಲಾಬಿಯಾ?
ಗುಲಾಬಿ ಗಿಡ, ಮಲ್ಲಿಗೆ, ಸೇವಂತಿಗೆ.
ಈಗ ಎಷ್ಟು ಸಣ್ಣ ಗಿಡ ಇದೆ ನೋಡಿ, ಕೈಯಿಂದ ಕೊಯ್ಯುವುದು ಹಣ್ಣಡಿಕೆ.
ಈಗ ಇದು ಪಟ್ಲಕಾಯಿ.
ಅದು ಅಂಬಟೆ. ಈಗ ಅಂಬಟೆಯಲ್ಲಿ ಹೂ ಬಿಟ್ಟದ್ದು ನೋಡು. ಓಯ್.
ಹಾ.
ಅಂಬಟೆ.
ಅಂಬಟೆಯಲ್ಲಿ ಅಷ್ಟು ಸಣ್ಣ ಗಿಡದಲ್ಲಿ ಅಂಬಟೆ ಆಗ್ತದೆ.
ಹ್ಮ್ ಹ್ಮ್ ಹೋದಲ್ಲ.
ಇದು ಮುಸುಂಬಿ, ಅದು ಆರೆಂಜ್.
ಇದು ಪ್ಯಾಷನ್ ಫ್ರೂಟ್.
ಅಲ್ಲ, ನೀವು ರಂಬುಟಾನ್ ಇಲ್ಲಿ ತೋರಿಸಿದ್ದ?
ಈಗ ಇದು.
ಇದ್ದ ರಂಬುಟಾನ?
ರಂಬುಟ, ಅದು ಅಂಬಟೆ.
ಹಣ್ಣು, ಹಣ್ಣು ಅದೊಂದು.
ಪ್ಯಾಷನ್ ಫ್ರೂಟ್ ಓ ಅದು. ಓ, ಇಲ್ಲಿ ನೋಡಿ ನೋಡಿ, ಅಲ್ಲೊಂದು ಕಾಯಿ ಉಂಟು ನೋಡಿ. ಪ್ಯಾಷನ್
ಇದು ಫ್ಯಾಷನ್ ಫ್ರೂಟ್. ಈಗ ದೊಡ್ಡದು ಎಷ್ಟು ಆಗ್ತದೆ ನೋಡಿ.
ಸ್ವಲ್ಪ ಕೆಂಪಾದ ಮೇಲೆ ತೆಗೆದ್ರೆ.
ಅದೇ ಹಳದಿ ಅಂತೆ ಅದು.
ಹಾಯ್.
ಅದು ಕೆಳಗೆ ಬಿದ್ದ ಮೇಲೆ ತಿನ್ಬೇಕಂತೆ.
ನೋಡಿ ಫ್ರೆಂಡ್ಸ್, ಪ್ಯಾಷನ್ ಫ್ರೂಟ್ ಅಂದ್ರೆ ಇದು ಫ್ರೆಂಡ್ಸ್. ಇದು ಎಷ್ಟು ವರ್ಷದ ಗಿಡ ಇದು?
2 ವರ್ಷದ್ದು.
ಎರಡ? ಹಾ, ಎಂತ ಸ್ವೀಟಾ ಅಲ್ಲ ಇದು ಹೇಗೆ?
ಸ್ವಲ್ಪ ಸವರ್ ಸ್ವೀಟ್.
ಹೌದಾ? ಜ್ಯೂಸಿಗೆ?
ಇಲ್ಲ, ಸಕ್ಕರೆ ಮಿಕ್ಸ್ ಮಾಡೋದು.
ಹಾ.
ಅದನ್ನು ಅರ್ಧ ತುಂಡು ತುಂಡು ಮಾಡುವಾಗ ಕರ್ದು ಹೇಗೆ ಆಗ್ತದೆ.
ಹ್ಮ್ ಹ್ಮ್
ಇದು ನೋಡು, ಇದು ಮುಸುಂಬಿ. ಕಳೆದ ವರ್ಷ 10 ಕಿಲೋ ಆಗಿದೆ ಆಯ್ತು.
ಹೌದಾ?
ಹಾ.
ಅಲ್ಲ, ಸುಮಾರಿಲ್ಲ.
ಇದು ಆರೆಂಜು ಈಗ ಇಲ್ಲಿ.
ಮುಸುಂಬಿ ಅಲ್ಲ ಬಾಬು, ದೊಡ್ಡ ಹುಳಿ ಅಂತ ಹೇಳಿ ಬಾವ.
ಸ್ವಲ್ಪ, ಇಲ್ಲ ಇಲ್ಲ, ಮುಸುಂಬಿ ಅಲ್ಲ ಅದು.
ಮುಸುಂಬಿ ಅಲ್ಲ.
ಇದು ಆರೆಂಜು.
ಸ್ವಲ್ಪ ಹುಳಿ ಇರ್ತದೆ.
ಈಗ ಇಲ್ಲಿ ನೋಡು.
ಆರೆಂಜ್.
ಇದು ಆರೆಂಜ್.
ಇದಲ್ಲ?
ಇದು ಸೀಡ್ಲೆಸ್. ಇದು ಹಲಸಿನ ಇದು ಕಳೆದ ಸಲ ಎರಡಾಗಿದೆ ಆಯ್ತು. ನಾವು ಅದನ್ನು ಕಿತ್ತು ಬಿಸಾಡಿದ್ದು.
ಆಗಿತ್ತಾ?
ಹಾ.
ಯಪ್ಪ, ಅಂದ್ರೆ ಗಿಡದಲ್ಲಿ ಆಗುವ ಹಲಸಿನಕಾಯ?
ಹಾ, ಗಿಡದಲ್ಲಿ ಆಗುವಂತ.
ಆಯ್ತಾ.
ಬರುವ ವರ್ಷ ಆದೀತು.
ಅಂದ್ರೆ ಎಷ್ಟು ವರ್ಷದಲ್ಲಿ ಬಂದದ್ದು ಗಿಡ ನೆಟ್ಟು?
ಇದು ಒಂದು ವರ್ಷ ಆಗಲಿಲ್ಲ ಸರಿ.
ಹೌದಾ?
ಈಗ ಇದೆಲ್ಲ ಚಿಕ್ಕ
ಹಲಸಿನ.
ಚಿಕ್ಕು.
ಚಿಕ್ಕೊಂದು ನಾಲ್ಕು ಐದು ಬುಟ್ಟಿ ಕೊಂಡೋದ್ರು ಜನ ಬಂದವರು.
ಬುಟ್ಟಿ?
ಹಾ, ಬುಟ್ಟಿ.
ಹೌದಾ?
ಇಲ್ಲ ಐತಿ.
ಎಷ್ಟು?
ಎಷ್ಟು ಆಗ್ತದೆ?
ಎಷ್ಟು ವರ್ಷ ಇದಕ್ಕೆ?
ಬುಟ್ಟಿ ಎಲ್ಲ ಸಣ್ಣ ಬುಟ್ಟಿ.
ನೋಡಿ ಫ್ರೆಂಡ್ಸ್, ಪ್ಯಾಷನ್ ಫ್ರೂಟ್ ನೋಡಿ ಫ್ರೆಂಡ್ಸ್.
ಅದಕ್ಕೆ ಮುಚ್ಚಲಿಲ್ಲ, ಈಗ ಮಳೆ ಬರ್ತದೆ.
ಎಲ್ಲ ಸೇರಿ ಮುಚ್ಚುವಲ್ಲ, ನೀವು ಬನ್ನಿ. ಎಂತ ಮುಚ್ಚುದು?
ಅಡಿಕೆಗೆ. ಹಾಯ್ ಫ್ರೆಂಡ್ಸ್, ಇದು ಮವ್ವಾರು ಬಸ್ ಸ್ಟ್ಯಾಂಡ್ ನೋಡಿ. ಅವರು ತೊಂಡೆಕಾಯಿ ಬಳ್ಳಿ ಕೊಟ್ಟರು, ತಗೊಂಡು ಮನೆಗೆ ಹೊರಡ್ತಾ ಇದ್ದೀನಿ. ಮವ್ವಾರಿಂದ ಸುಳ್ಯ ಹೋಗಬೇಕು. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನಾಳೆ ಇನ್ನೊಮ್ಮೆ ಮತ್ತೊಂದು ಹೊಸ ವಿನೂತನ ವಿಡಿಯೋದೊಂದಿಗೆ ಸಿಗೋಣ ಫ್ರೆಂಡ್ಸ್. ದಯವಿಟ್ಟು ಎಲ್ಲರೂ ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ. ಬಾಯ್. ಚಂಡಿ ಚಂಡಿ ಉಳಾಯಿ ಚಂಡಿ, ಬಸ್ಸು ತುಳಾಯಿ ಚಂಡಿ.
என்ன பண்ண முடியும்? எனக்கு என்ன பண்ண முடியும்? எனக்கு என்ன பண்ண முடியும்?